ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತರಗತಿ ಒಂಬತ್ತು ಪ್ರಥಮ ಭಾಷೆ ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಹಾಕ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಹಿಂದಿಯನ್ನು ಹಾಕಿದ್ದೀನಿ. ಯಾರೆಲ್ಲ Hindi question paper F A ಒನ್ನದು ನೋಡಿಲ್ಲಲ್ಲ ಅವರೆಲ್ಲರೂ ಕೂಡ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ. ಆಮೇಲೆ ಇಲ್ಲಿ ಎಷ್ಟು ಪಾಠಗಳಿದ್ದಾವೆ ಅಷ್ಟು ಪಾಠದ ಎಲ್ಲ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀನಿ. ಇದು ಮಾಡೆಲ್ ಕ್ವಶನ್ ಪೇಪರ್. ಸೊ ಸುಮ್ಮನೆ ಇದೇ ಕ್ವಶನ್ ಪೇಪರ್ ಅಂತ ಕೇಳದೆ ಎಲ್ಲ ಪಾಠದ ಕ್ವಶನ್ ಆನ್ಸರ್ಗಳನ್ನ ಪರ್ಫೆಕ್ಟಾಗಿ ನೋಡಿ. ಬಟ್ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳು ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ ಅಂತ ಹೇಳ್ತಾ, ಶಿಕ್ಷಕರಿಗೆ ಈ ಕಾಪಿ ಬೇಕಾಗಿದ್ದರೆ ಸೊ ನನ್ನ number double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಈ ಕಾಪಿಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ನೋಡುವ, ಫಸ್ಟಿಗೆ ಪ್ರಶ್ನೆ ಪತ್ರಿಕೆ ನೀಲನಕ್ಷೆ ನೋಡೋಣ. ಪ್ರಜಾನಿಷ್ಠೆ ಪಾಠಕ್ಕೆ ಆರು ಅಂಕ ನಾಲ್ಕು ಪ್ರಶ್ನೆ, ಬೆಡಗಿನ ತಾಣ ಜಯಪುರ ಪಾಠಕ್ಕೆ ಐದು ಅಂಕ ಎರಡು ಪ್ರಶ್ನೆ, ಪಾರಿವಾಳ ಪದ್ಯಕ್ಕೆ ಎಂಟು ಅಂಕ ನಾಲ್ಕು ಪ್ರಶ್ನೆ, ಪುಟ್ಟ ಹಕ್ಕಿ ಪಠ್ಯಪೋಷಕ ಅಧ್ಯಯನಕ್ಕೆ ಒಂದು ಅಂಕ ಒಂದು ಪ್ರಶ್ನೆ, ಒಟ್ಟು ಇಪ್ಪತ್ತು ಅಂಕ ಹನ್ನೊಂದು ಪ್ರಶ್ನೆಯನ್ನು ಸೆಟ್ ಮಾಡಿದ್ದೀವಿ. ಉದ್ದಿಷ್ಟವಾರು ಜ್ಞಾನ ಅಂಕಗಳ ಹಂಚಿಕೆಗಳಲ್ಲಿ ನೋಡೋದಾದರೆ ಜ್ಞಾನಕ್ಕೆ ಆರು ಅಂಕ, ತಿಳುವಳಿಕೆಗೆ ಆರು ಅಂಕ, ಅಭಿವ್ಯಕ್ತಿಗೆ ಆರು ಅಂಕ, ಪ್ರಶಂಸೆಗೆ ಎರಡು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನೆಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಐದು ಪ್ರಶ್ನೆಗಳು ಐದು ಅಂಕ, ಕಿರು ಉತ್ತರ ಎಂಟು ಅಂಕ, ದೀರ್ಘ ಉತ್ತರ ಏಳು ಅಂಕ, ಒಟ್ಟಾರೆ ಇಪ್ಪತ್ತಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ ಆರು ಅಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತಂಕ. ಪಾಠಗಳ ವಿಧ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಗದ್ಯಕ್ಕೆ ಹನ್ನೊಂದು ಅಂಕ, ಪದ್ಯಕ್ಕೆ ಎಂಟು ಅಂಕ, ಪಠ್ಯಪೋಷಕ ಅಧ್ಯಯನಕ್ಕೆ ಒಂದು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ ಹನ್ನೊಂದು ಪ್ರಶ್ನೆಗಳು. ಎಸ್, ಇಂದು ಶಾರ್ಟ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್ ಹಾಕಿದ್ದೀವಿ. ಪ್ರಜಾನಿಷ್ಠೆ ಪಾಠದ್ದು ಬಹು ಆಯ್ಕೆದು ಒಂದು ಪ್ರಶ್ನೆ, ಒಂದು ವಾಕ್ಯದ್ದು ಒಂದು ಪ್ರಶ್ನೆ, ಎರಡು ಮೂರು ವಾಕ್ಯದ್ದು ಒಂದು ಪ್ರಶ್ನೆ, ಒಂದು ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯೋದು ನಾಲ್ಕು ಪ್ರಶ್ನೆ ಆರು ಅಂಕ. ಬೆಡಗಿನ ತಾಣ ಜಯಪುರ ಪಾಠದ ಮೇಲೆ ಒಂದು ಬಹು ಆಯ್ಕೆ ಪ್ರಶ್ನೆ ಇದೆ, ಆಮೇಲೆ ಒಂದು ಎಂಟತ್ತು ವಾಕ್ಯದ ಪ್ರಶ್ನೆ ಇದೆ, ಒಟ್ಟು ಎರಡು ಪ್ರಶ್ನೆ ಐದು ಅಂಕ. ಪಾರಿವಾಳ ಪದ್ಯದ ಮೇಲೆ ಒಂದು ವಾಕ್ಯದ ಒಂದು ಪ್ರಶ್ನೆ, ಎರಡು ಮೂರು ವಾಕ್ಯದ ಒಂದು ಪ್ರಶ್ನೆ, ಸಂದರ್ಭ ಒಂದು ಪ್ರಶ್ನೆ, ಅಲಂಕಾರ ಒಂದು ಪ್ರಶ್ನೆ, ಒಟ್ಟಾರೆ ನಾಲ್ಕು ಪ್ರಶ್ನೆ ಎಂಟು ಅಂಕ. ಇನ್ನು ಪುಟ್ಟ ಹಕ್ಕಿ ಮೇಲೆ ಒಂದು ಅಂಕದ ಒಂದು ವಾಕ್ಯದಲ್ಲಿ ಉತ್ತರಿಸೋದು ಒಂದು ಪ್ರಶ್ನೆ, ಒಟ್ಟು ಒಂದು ಪ್ರಶ್ನೆ ಒಂದು ಅಂಕ. ಅಂದರೆ ಬಹು ಆಯ್ಕೆಯ ಎರಡು ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಮೂರು ಪ್ರಶ್ನೆಗಳು, ಎರಡು ಮೂರು ವಾಕ್ಯದಲ್ಲಿ ಎರಡು ಪ್ರಶ್ನೆ, ಸಂದರ್ಭ ಸೂಚಿಸಿ ಎರಡು ಪ್ರಶ್ನೆ, ಅಲಂಕಾರ ಒಂದು ಪ್ರಶ್ನೆ, ಎಂಟತ್ತು ವಾಕ್ಯದಲ್ಲಿ ಉತ್ತರಿಸಲಿಕ್ಕೆ ಒಂದು ಪ್ರಶ್ನೆ, ಹನ್ನೊಂದು ಪ್ರಶ್ನೆ, ಇಪ್ಪತ್ತು ಅಂಕಗಳನ್ನು ಏನು ಮಾಡಿದ್ದೀವಿ ಈ ಕ್ವಶನ್ ಪೇಪರಲ್ಲಿ ಸೆಟ್ ಮಾಡಿದ್ವಿ ಪ್ರಶ್ನೆಗಳನ್ನು. ಪ್ರಥಮ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ತರಗತಿ ಒಂಬತ್ತು, ವಿಷಯ ಪ್ರಥಮ ಭಾಷೆ ಕನ್ನಡ, ಸಮಯ ಅರವತ್ತು ನಿಮಿಷ, ಅಂಕಗಳು ಇಪ್ಪತ್ತು. ಎಸ್, ಪ್ರಶ್ನೆ ಪತ್ರಿಕೆಯ ಮೊದಲ ಭಾಗ, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಪ್ರಶ್ನೆ ಇದೆ. ಅನ್ವರ್ಥನಾಮಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಸೊ ಉತ್ತರ ಬರ್ತದೆ ಅದರಲ್ಲಿ ಎಸ್, ಆಪ್ಷನ್ ಡಿ ಶಿಕ್ಷಕಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎರಡು, ಇದು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಸೊ ಕೊಟ್ಟ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಬಿ ತಿನ್ನನು ಅಂತಕ್ಕಂಥದ್ದು, ಅದು ನಿಷೇಧಾರ್ಥಕ ಕ್ರಿಯಾಪದ ಬರ್ತದೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರ್ಲಿಕ್ಕಿರ್ತಕ್ಕಂಥ ಮೂರು ಪ್ರಶ್ನೆಗಳಲ್ಲಿ ಮೂರನೇ ಪ್ರಶ್ನೆ, ಚೋಳರು ಮತ್ತು ಹೊಯ್ಸಳರ ನಡುವೆ ಎಲ್ಲಿ ಯುದ್ಧ ನಡೆಯಿತು ಅಂತ ಪ್ರಶ್ನೆ ಇದೆ. ಸೊ ಉತ್ತರ, ಚೋಳರು ಮತ್ತು ಹೊಯ್ಸಳರ ನಡುವೆ ಮಳವಳ್ಳಿ ಮುಡುಕುತೊರೆಗಳ ಬಳಿಯಲ್ಲಿ ಯುದ್ಧ ನಡೆಯಿತು ಅಂತಕ್ಕಂಥದ್ದು ಉತ್ತರ ಬರಬೇಕು. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಜೋಡಿ ಪಾರಿವಾಳಗಳು ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಪ್ರಶ್ನೆ ಐದು, ಜಗದಲ್ಲಿ ಎಂತಹ ಜನರಿರುವರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ, ಜಗತ್ತಿನಲ್ಲಿ ಮೂಡಿರುವ ರೆಕ್ಕೆಗಳನ್ನು ಮುರಿಯುವ ಜನರಿರುವರು ಅಂತಕ್ಕದ್ದನ್ನು ಕೊಟ್ಟಿದ್ದಾರೆ. ಪುಟ್ಟ ಹಕ್ಕಿ ಪಠ್ಯ ಪೋಷಕ ಅಧ್ಯಯನದ ಪ್ರಶ್ನೆ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು. ಪ್ರಶ್ನೆ ಆರು, ದೈವದವರ ತೀರ್ಪಿನ ಬಗ್ಗೆ ಶಾಂತಲೆಯ ಅಭಿಪ್ರಾಯವೇನು? ಉತ್ತರ ನೋಡುವ. ಎಸ್, ಈರಣ್ಣ ಮತ್ತು ಬೀರಣ್ಣ ಇಬ್ಬರು ಕೊಪ್ಪರಿಗೆ ಹಣವನ್ನು ಇಟ್ಟುಕೊಳ್ಳಲು ಒಪ್ಪದಿದ್ದಾಗ ಗ್ರಾಮದ ಮುಖ್ಯಸ್ಥ ಕೇತುಮಲ್ಲ ಇಬ್ಬರಿಗೂ ಬೇಡವಾದ ಹಣ ರಾಜ್ಯದ ಬೊಕ್ಕಸ ಸೇರಲಿ ಎಂದನು. ನ್ಯಾಯ ತೀರ್ಮಾನವನ್ನ ಮರೆಯಲ್ಲಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಗಂಡು ಗಂಡುಡುಗೆಯಲ್ಲಿದ್ದ ಶಾಂತಲೆ, ಹೊನ್ನು ರಾಜ್ಯದ ಬೊಕ್ಕಸಕ್ಕೆ ಸೇರಲು ಇದು ಸಾಮ್ರಾಟರ ದುಡಿಮೆಯಲ್ಲ, ಅವರ ಬೆವರಿನ ಫಲವಲ್ಲ, ಅದು ಪ್ರಜೆಗಳ ಬೆವರಿನ ಫಲ, ಆದ್ದರಿಂದ ಅದು ಪ್ರಜೆಗಳಿಗೆ ಸೇರಬೇಕು ಅಂತ ಹೇಳಿದ್ಲು. ಏಳನೇ ಪ್ರಶ್ನೆ, ಎಸ್, ಪಾರಿವಾಳಗಳ ಆನಂದಕ್ಕೆ ಕಾರಣವೇನು ಅಂತಕ್ಕದ್ದನ್ನು ಕೇಳಿದರೆ ಆನಂದಕ್ಕೆ ಕಾರಣವೇನು? ಸರಿಯಾದ ಉತ್ತರ ಬರ್ತದೆ, ದಟ್ಟ ಕಾಡಿನಲ್ಲಿದ್ದ ಹೆಮ್ಮರದ ಹೊದರಿನಲ್ಲಿ ಮುದ್ದು ಪಾರಿವಾಳಗಳ ಜೋಡಿ ವಾಸವಾಗಿದ್ದವು. ಜೋಡಿ ಪಾರಿವಾಳಗಳು ಎಂದಿಗೂ ಒಂದನ್ನೊಂದು ಅಗಲಿರದೆ ಹಗಲಿರುಳು ಜೊತೆಗೂಡಿ ಬಾಳುತ್ತಿದ್ದವು. ಕಾಲಕ್ರಮೇಣ ಹೊದರಿನಲ್ಲಿ ಪುಟ್ಟ ಮರಿಗಳ ಮಧುರ ಸದ್ದು ಕೇಳಿತು. ಅದರಿಂದ ಮತ್ತಷ್ಟು ಸಂತೋಷವಾಗಿ ದಿನ ಕಳೆದವು. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಸಂದರ್ಭ ಸೂಚಿಸಿ ಸ್ವಾರಸ್ಯವನ್ನು ವಿವರಣೆ ಮಾಡಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳು ಎರಡು, ಒಟ್ಟಾರೆ ಎರಡು ಪ್ರಶ್ನೆ, ನಾಲ್ಕು ಅಂಕ. ಪ್ರಶ್ನೆ ಎಂಟು, ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ ಅಂತಕ್ಕಂಥದ್ದು ವಾಕ್ಯ ಇದೆ. ಇದ್ರ ಉತ್ತರ ಏನು ಬರಬೇಕಂದ್ರೆ, ಈ ವಾಕ್ಯವನ್ನ ಸಾಶಿ ಮರುಳಯ್ಯರವರು ಬರೆದಿರುವ ನಾಟ್ಯಮಯೂರಿ ಎಂಬ ಕೃತಿಯಿಂದ ಆರಿಸಿರುವ ಪ್ರಜಾನಿಷ್ಠೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನ ವಿಷ್ಣುವರ್ಧನನು ತನ್ನ ಸೈನಿಕರಿಗೆ ಹೇಳಿದನು. ಚೋಳರಿಗೂ ಹೊಯ್ಸಳರಿಗೂ ನಡೆದ ಯುದ್ಧದಲ್ಲಿ ಚೋಳರು ಸೋತರು. ತಲಕಾಡು ವಿಷ್ಣುವರ್ಧನನ ವಶವಾಯಿತು. ಅನೇಕರು ತಲಕಾಡನ್ನ ಲೂಟಿ ಮಾಡಬೇಕೆಂದು ಹೇಳಿದಾಗ ವಿಷ್ಣುವರ್ಧನನು ಅದಕ್ಕೆ ಅವಕಾಶ ಕೊಡಲಿಲ್ಲ. ಸೆರೆ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸೋದು ಯೋಧ ಧರ್ಮವಲ್ಲ. ಸೋತ ಸಾಮ್ರಾಜ್ಯವನ್ನ ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆದ್ದರಿಂದ ತಲಕಾಡಿನ ಜನ ತಮ್ಮವರೆಂದು ತಿಳಿದು ನಡೆದುಕೊಳ್ಳಿ, ಅವರ ಮನೋಭೀತಿಯನ್ನ ದೂರ ಮಾಡಿ ಶಾಂತಿ ಸ್ಥಾಪನೆ ಮಾಡಿ ಎಂದು ವಿಷ್ಣುವರ್ಧನನು ತನ್ನ ಸೈನಿಕರಿಗೆ ಹೇಳಿದನು ಅಂತಕ್ಕಂಥದ್ದು ಉತ್ತರ ಇದೆ.
ಒಂಬತ್ತನೇ ಪ್ರಶ್ನೆ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ ಅಂತ ಇದೆ. ಈ ಥರದ ಉತ್ತರ ನೋಡುವ. ಈ ವಾಕ್ಯವನ್ನ ಸೂರ ಮೆಕ್ಕುಂಡಿ ಅವರು ಬರೆದಿರುವ ಸಮಗ್ರ ಕಥನ ಕವನಗಳು ಎಂಬ ಕೃತಿಯಿಂದ ಆರಿಸಿರುವ ಪಾರಿವಾಳ ಎಂಬ ಕವನ ಕಥನ ಕವನದಿಂದ ಆರಿಸಿಕೊಳ್ಳಲಾಗಿದೆ. ದಟ್ಟ ಕಾಡಿನ ಹೆಮ್ಮರದಲ್ಲಿ ಇದ್ದ ಪಾರಿವಾಳಗಳ ಜೋಡಿಯು ಪರಸ್ಪರ ಅಗಲಿ ಇರಲಾರದೆ ತಮ್ಮ ಮರಿಗಳೊಡನೆ ಅವುಗಳ ಧ್ವನಿ ಕೇಳುತ್ತಾ ಆನಂದದಿಂದ ಬಾಳುತ್ತಿದ್ದವು. ಬೇಡನು ಹಾಕಿದ ಬಲೆಗೆ ಸಿಲುಕಿದ ಪುಟ್ಟ ಮರಿಗಳನ್ನು ಕಂಡ ತಂದೆ ತಾಯಿ ಪಾರಿವಾಳಗಳು ಕುರುಡು ವಾತ್ಸಲ್ಯದ ಅವಿವೇಕದಿಂದ ತಾವೂ ಬಲೆಗೆ ಸಿಲುಕಿ ಬೇಡನ ಪಾಲಾದವು. ಮೋಹ ಎಂಬುದು ಸರ್ವನಾಶಕ್ಕೆ ಕಾರಣ. ವ್ಯಾಮೋಹ ತೊರೆದು ತಾಳ್ಮೆಯಿಂದ ಯೋಚಿಸಿ ಕಾರ್ಯಸಾಧನೆ ಮಾಡಬೇಕು ಎಂಬುದೇ ಈ ಮೇಲಿನ ವಾಕ್ಯದ ಅರ್ಥ. ಇನ್ನು ಮುಖ್ಯ ಪ್ರಶ್ನೆ ಇದರಲ್ಲಿ ಅಲಂಕಾರ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯವನ್ನು ಮಾಡಬೇಕು. ಹತ್ತನೇ ಪ್ರಶ್ನೆ, ಸೀತೆಯ ಮುಖ ಕಮಲ ಅರಳಿತು ಅಂತ ಇದೆ. ಸೂತ್ರ ನೋಡಿ, ಅಲಂಕಾರ, ರೂಪಕ ಅಲಂಕಾರ, ಲಕ್ಷಣ, ಉಪಮೇಯ ಉಪಮಾನಗಳು ಎರಡೂ ಒಂದೇ ಎಂದು ಭೇದವಿಲ್ಲದಂತೆ ಹೇಳುವ ಅಲಂಕಾರವೇ ರೂಪಕ ಅಲಂಕಾರ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಸಮನ್ವಯ, ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ರೂಪಿಸಿದೆ, ಆದ್ದರಿಂದ ಇದು ರೂಪಕಾಲಂಕಾರ. ಇನ್ನು ಮುಂದಿನ ಪ್ರಶ್ನೆ, ಎಂಟತ್ತು ವಾಕ್ಯಗಳ ಉತ್ತರಗಳನ್ನು ಬರಿಬೇಕಾಗಿತ್ತು. ಒಂದು ಪ್ರಶ್ನೆ ನಾಲ್ಕು ಅಂಕ. ಪ್ರಶ್ನೆ ಹನ್ನೆರಡು, ಜಂತ್ರ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತಕ್ಕದ್ದನ್ನ ಪ್ರಶ್ನೆ ಇದೆ. ಉತ್ತರ, ಜಂತ್ರ ಮಂತ್ರವು ರಾಜಸ್ಥಾನದ ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯವಾಗಿದೆ. ನಾಲ್ಕು ನೂರರಿಂದ ಐದು ನೂರು ವರ್ಷಗಳ ಪೂರ್ವದಲ್ಲಿ ಖಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಅಲ್ಲಿ ವಿಚಿತ್ರವಾದ ಸಾಧನಗಳನ್ನು ನೆಟ್ಟಿದ್ದಾರೆ. ಇಂತಹ ಹತ್ತೆಂಟು ವಿಧದ ಸಾಧನಗಳ ವಿಚಿತ್ರ ರಚನೆಗಳಿವೆ. ಗಳಿಗೆ ಸಮಯ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಲ್ಲೂ ಸೂರ್ಯ ನಕ್ಷತ್ರಗಳ ಗತಿ ಪರಿಶೀಲಿಸುವುದಕ್ಕೆ ಅನೇಕ ಏರ್ಪಾಟುಗಳಿವೆ. ಪ್ರತಿಯೊಂದು ಸಾಧನದ ಮೇಲೂ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿಯ ಬಗ್ಗೆ ಮಾಹಿತಿ ನೀಡಲಾಗಿದೆ. ದೂರದರ್ಶಕದ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿರುವ ಈ ಸಾಧನಗಳು ನಿಜಕ್ಕೂ ಅದ್ಭುತವಾಗಿದೆ ಅಂತಕ್ಕದ್ದನ್ನು ಬರಿಬೇಕಿತ್ತು. ಇಷ್ಟಿತ್ತು ಸ್ನೇಹಿತರೆ ಒಂಬತ್ತನೇ ತರಗತಿಯ ಕನ್ನಡದಲ್ಲಿರ್ತಕ್ಕಂಥ F A one question paper ಮತ್ತು ಕೀ ಆನ್ಸರ್ಸ್ಗಳನ್ನು. ಸೊ ಆಲ್ರೆಡಿ ಹಿಂದಿ ಹಾಕಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯದ ಲಿಂಕ್ಗಳನ್ನು ಹಾಕ್ತಾ ಹೋಗ್ತೀನಿ.